ನಮಸ್ಕಾರ ಎಲ್ರಿಗೂ, welcome to my channel Shwetha's Creations and Vlog. ನಾನು ವ್ಲಾಗ್ ಮಾಡಿ ನಾನು ತುಂಬಾ ದಿನ ಆಗಿತ್ತು. ಏಕೆ ಅಂತಂದ್ರೆ ನನ್ನ ಮಗಳಿಗೂ ಕೂಡ ಎಕ್ಸಾಮ್ಸ್ ಇತ್ತು, ಮತ್ತೆ ನಾನು ಕೂಡ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ. ಸೊ ಅದರಿಂದ ನಾನು ಕೂಡ ವ್ಲಾಗ್ ನ ಕಂಟಿನ್ಯೂ ಮಾಡಕ್ಕಾಗಿರ್ಲಿಲ್ಲ. ಬಟ್ ನಿಮ್ಮೆಲ್ರಿಗೂ thanks ಹೇಳ್ಬೇಕು. ಅತಿ ಕಡಿಮೆ ಅವಧಿಯಲ್ಲಿ ತೌಸಂಡ್ ಜನ ಸಬ್ಸ್ಕ್ರೈಬರ್ಸ್ ಕೂಡ ಆದ್ರಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಆ ಟೈಮಲ್ಲಿ ನಾನು ವ್ಲಾಗ್ ನ ಕಂಟಿನ್ಯೂ ಮಾಡಕ್ ಆಗ್ತಿಲ್ಲ ಅನ್ನೋದು ಕೂಡ ನನಗೆ ಬೇಜಾರಿತ್ತು. ಆದ್ರೆ ಇನ್ಮೇಲೆ ನಾನು ಮತ್ತೆ ನನ್ನ ವ್ಲಾಗ್ ನ ಕಂಟಿನ್ಯೂ ಮಾಡೋದಕ್ಕೆ ನಾನು ಮತ್ತೆ ಬರ್ತಾ ಇದ್ದೀನಿ. ಸೊ ಇಷ್ಟು ದಿನ ಹೇಗೆ ನನ್ಗೆ ಆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಇನ್ ಮುಂದೆನೂ ಕೂಡ ಅಷ್ಟೇ ಪ್ರೀತಿಯಿಂದ ಸಪೋರ್ಟ್ ಮಾಡಿ. ಖಂಡಿತ ಆ, ಕೆಲವೊಂದು ಒಳ್ಳೆ ವಿಷಯದ ಬಗ್ಗೆ ನಾನು ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಮತ್ತೆ ಹಾಗೆ ಸಹಕಾರ ನಿಮ್ಗೆ ತುಂಬಾನೇ ಅವಶ್ಯಕತೆ ಇದೆ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಆ, ಇವತ್ತಿನ ಈ ವಿಡಿಯೋ ಬಂದು ಮೊದಲನೇದಾಗಿ ಯಾವ್ದ್ ಬಗ್ಗೆ ಅಂದ್ರೆ, ರೀಸೆಂಟ್ ಆಗಿ ಆಗಿರೋ ಒಂದು ಇನ್ಸಿಡೆನ್ಸ್ ಬಗ್ಗೆ ನಾನು ಹೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಸಮ್ಮರ್ ಕೂಡ ಹತ್ರ ಸಮ್ಮರ್ ಹತ್ರ ಬಂದಿರೋದಲ್ಲ, ಆಲ್ರೆಡಿ ಸಮ್ಮರ್ ಕೂಡ ತುಂಬಾನೇ ಸ್ಟಾರ್ಟ್ ಆಗಿದೆ. ತುಂಬಾ ಸೆಕೆ ಇದೆ, ಮತ್ತೆ ಮಕ್ಕಳಿಗೆ ಆ ಕೆಲವೊಂದು ಅಲರ್ಜೀಸ್ ಆಗ್ತದೆ, ಇನ್ಫೆಕ್ಷನ್ಸ್ ಆಗ್ತಾ ಇದೆ. ಇದೇ ವಿಷಯವಾಗಿ ಇವತ್ತು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ತಪ್ಪದೆ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ರೀಸೆಂಟ್ ಆಗಿ ನಾನು ಮತ್ತೆ ನನ್ನ ಫ್ರೆಂಡು ಮತ್ತೆ ಹಾಗೆ ನನ್ನ ಮಗಳು ಕೂಡ ಆ ಒಂದು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ನಾವು ಒಂದ್ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳಿ ಒಂದು ಮಾಲ್ಗೆ ಹೋಗಿದ್ದಾಗ ಆಗಿರುವಂತ ಘಟನೆನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದೀನಿ. ನೀವು ಯಾರಾದ್ರೂ ಹೋಗ್ತಾ ಇದೀರಾ, ಈ ತರ ಟ್ರಯಲ್ ರೂಮ್ ಗಳನ್ನ ಚೆಕ್ ಮಾಡ ಯೂಸ್ ಮಾಡ್ತಾ ಇದೀರಾ, ಇಲ್ಲ ಬಟ್ಟೆಗಳನ್ನ ಟ್ರಯಲ್ ಮಾಡ್ತಾ ಇದೀರಾ ಅಂತಂದ್ರೆ ಈ ಒಂದು ವಿಷಯನ ನೆನ್ಪಿಟ್ಕೊಳ್ಳಿ. ಇವಾಗ ಇವ ಇತ್ತೀಚಿನ ದಿನಗಳಲ್ಲಿ ಒಂದು ಚಿಕ್ಕ ಅಂಗಡಿಯಿಂದ ಹಿಡಿದು ದೊಡ್ಡ ಮಾಲ್ಗಳಿಗೂ ಟ್ರಯಲ್ ರೂಮ್ ಅನ್ನೋದು ಇದ್ದೇ ಇರುತ್ತೆ. ಎಲ್ಲೂ ಕೂಡ ಬಟ್ಟೆನ ಹಾಕೊಂಡು ಅದು ಚೆನ್ನಾಗಿದೆ ಇಲ್ಲ ಚೆನ್ನಾಗಿಲ್ಲ, ಇಲ್ಲ ಫಿಟ್ಟಿಂಗ್ ಇದೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಮಾಡಿ ಬರ್ತೀವಿ. ಇವಾಗ ಸೆಕೆ ಜಾಸ್ತಿ ಇರೋದ್ರಿಂದ ಸ್ಕಿನ್ ಅಲರ್ಜೀಸ್ ಕೂಡ ತುಂಬಾನೇ ಆಗ್ತಾ ಇರುತ್ತೆ. ಅದಂತೂ ಸರ್ವೇ ಸಾಮಾನ್ಯ. ಅದು ದೊಡ್ಡೋರ್ಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಎಲ್ಲಾ ಏಜ್ನವ್ರಿಗೂ, ಎಲ್ಲಾ ವಯಸ್ಕರಲ್ಲೂ ಕೂಡ ಅದು ಕಾಣಿಸ್ಕೊಳ್ಳುತ್ತೆ. ಸೊ ಹೋಗಿದ್ದಾಗ ನಾವು ಕೂಡ ಕೆಲವೊಂದು ಬಟ್ಟೆಗಳನ್ನ ತಗೊಂಡು ಟ್ರಯಲ್ ಮಾಡಿದ್ವಿ. ಆ ಟೈಮಲ್ಲಿ ಆ ನನ್ಗೆ ಏನೂ ಆಗಿಲ್ಲ, ಮತ್ತೆ ನನ್ ಮಗಳಿಗಿಂತ ನನ್ನ ಫ್ರೆಂಡ್ಗೆ ತುಂಬಾ ಇನ್ಫೆಕ್ಷನ್ ಮತ್ತೆ ಅಲರ್ಜಿ ಸ್ಟಾರ್ಟ್ ಆಯ್ತು. ಸೊ ಅದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಯಾರಾದ್ರೂ ಹೋಗ್ತಾ ಇದ್ದೀರಾ, ಪುಟ್ಟ ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಇಲ್ಲ ಅಲ್ಲಿ ಟ್ರಯಲ್ ರೂಮ್ ಅಲ್ಲಿ ಹೋಗಿ ಬಟ್ಟೆಗಳನ್ನ ಮಾಡ್ ಎಕ್ಸ್ಚೇಂಜ್ ಮಾಡ್ಕೊಂತಾ ಇದ್ದೀರಾ, ನೀವು ಚೆಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಇವಾಗ ಸೆಕೆ ತುಂಬಾ ಇರೋದ್ರಿಂದ ತುಂಬಾ ಸ್ವೆಟ್ ಆಗೋದು ಮತ್ತೆ ಧೂಳು ಅಲರ್ಜಿಸ್ ಇದ್ದೇ ಇರುತ್ತೆ. ಮತ್ತೆ ಆದ್ರೆ ಎಷ್ಟು ಜನ ಬಟ್ಟೆಗಳನ್ನ ಹಾಕಿರ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಮತ್ತೆ ಯಾರು ಯೂಸ್ ಮಾಡಿರ್ತಾರೆ, ಇದರಿಂದ ಯಾವ ತರ ಸ್ಕಿನ್ ಡಿಸೀಸ್ ಬರುತ್ತೆ ಅನ್ನೋದು ಕೂಡ ನಮ್ಗೆ ತಿಳಿದಿರೋದಿಲ್ಲ. ಸೊ ಹಾಗಾಗಿ ನೀವು ಟ್ರಯಲ್ ಮಾಡೋದಕ್ಕಿಂತ ಮುಂಚೆ ನೀವು ಶಾಪಿಂಗ್ಗೆ ಹೋಗ್ತಿದೀನಿ ಅಂತ ಗೊತ್ತಾದಾಗ ನೀವು ಒಂದ್ ಯಾವ್ದಾದ್ರು ಒಂದು ತೆಳು ಆಗಿರೋ ಒಂದು ಬಾಯ್ಸ್ ಆಗಿದ್ರೆ ಒಂದು ಬನಿಯನ್ ಆಗಿರ್ಬೋದು, ಇಲ್ಲ ಗರ್ಲ್ಸ್ ಆಗಿದ್ರೆ ಅಟ್ಲೀಸ್ಟ್ ಒಂದು ಹಾಕೊಂಡಿರೋ ಡ್ರೆಸ್ ಮೇಲೆನೆ ಹಾಕಿ ಚೆಕ್ ಮಾಡೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ಚಿಕ್ಕ ಮಕ್ಳು ಯಾರಾದ್ರೂ ಇದ್ರು ಅಂತಂದ್ರೆ ಅವ್ರಿಗೆ ಕಂಫರ್ಟೇಬಲ್ ಆಗೋ ರೀತಿಯ ಒಂದು ಒಂದು ಡ್ರೆಸ್ ಮೇಲ್ಗಡೆನೆ ಹಾಕಿದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಸ್ಕಿನ್ ಅಲರ್ಜೀಸ್ ಇಂದ ತಪ್ಪಿಸ್ಕೋಬಹುದು ಅಂತ ಅನ್ಸುತ್ತೆ. ಯಾಕೆಂದ್ರೆ ದೊಡ್ಡೋರ್ಗಾದ್ರೆ ಒಂದ್ ಸ್ವಲ್ಪ ಗೊತ್ತಾಗುತ್ತೆ, ಆ ಹೇಗೋ ಮ್ಯಾನೇಜ್ ಮಾಡ್ತಾರೆ. ಬಟ್ ಚಿಕ್ಕ ಮಕ್ಳಲ್ಲಾದ್ರೆ ಅಲರ್ಜಿ ಅದ್ ಇನ್ನ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಯಾರಾದ್ರೂ ಸಮ್ಮರ್ ಅಲ್ಲಿ ಆಚೆ ಹೋಗ್ತಾ ಇದ್ದೀರಾ ಅಂತಂದಾಗ ನಿಮ್ಮ ಸ್ಕಿನ್ ಬಗ್ಗೆ ತುಂ ಗಮನ ಇರ್ಲಿ. ಮತ್ತೆ ಹಾಗೆ ಹೊರಗಡೆ ಹೋಗುವಾಗ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಬಿಸಿಲಿರೋ ಕಾರಣ ಒಂದು ಒಳ್ಳೆ ಸನ್ಸ್ಕ್ರೀನ್ ಬಳಸಿ, ಹಾಗೆ ಛತ್ರಿ ಇಲ್ಲದೆ ಆಚೆ ಹೋಗೋದನ್ನ ಕೂಡ ಮರಿಬೇಡಿ. ಮತ್ತೆ ಯಥೇಚ್ಛವಾಗಿ ಆ ಏನು ಜ್ಯೂಸ್ಗಳಾಗಿರ್ಬೋದು, ಇಲ್ಲ ನೀರನ್ನಾಗಿರ್ಬೋದು, ಈ ರೀತಿಯ ಆ, ದ್ರವ ರೂಪದ ಪದಾರ್ಥಗಳನ್ನ ಜಾಸ್ತಿ ತಿನ್ನಿ. ಆದಷ್ಟು ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಆ ಇದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು ಅಂತ ಹೇಳ್ತಾ ಇದೀನಿ. ಮತ್ತೆ ಮಕ್ಕಳು, ಮಕ್ಕಳಿಗೆ ಈ ಬೇಸಿಗೆನಲ್ಲಿ ತುಂಬಾ ಬೇಗ ಹುಷಾರು ತಪ್ಪೋದಾಗಿರ್ಲಿ, ಇನ್ಫೆಕ್ಷನ್ಸ್ ಆಗಿರ್ಲಿ ಆಗ್ತಾ ಇರತ್ತೆ. ಸೊ ಅವ್ರಗಳ ಬಗ್ಗೆನೂ ಕೂಡ ಒಂದ್ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ನಾನು ಮುಗಿಸ್ತಾ ಇದೀನಿ. ಮತ್ತೆ ಇನ್ನೊಂದು ಕೆಲವೊಂದು ವಿಡಿಯೋ ಬಗ್ಗೆ ಆ ನಾನ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಆ, ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರ once again thank you all. So ಹೀಗೆ ಸಪೋರ್ಟ್ ಮಾಡ್ತಾ ಇರಿ.